ನೋಡ್ರಿ, ನೀವು ಯಾರೋ ಕೇಳಿದ್ರು ಬಾಬಾ ಸಾಹೇಬರು ನಮಗೆ ಫ್ಯಾಷನ್ ಅಂತ. ಎಸ್, ನಮಗೆ ಫ್ಯಾಷನ್, ದಲಿತರಿಗೆ, ಶೋಷಿತರಿಗೆ. ಕಾಂಗ್ರೆಸ್ನವ್ರಿಗೆ ಹೆಂಗ್ ಫ್ಯಾಷನ್ ಆಗುತ್ತೆ ಅಂತ ಹೇಳಿರೋದು ಅಮಿತ್ ಶಾ ಅವರು. ನೀವು ಫ್ಯಾಷನ್ ಮಾಡ್ಕೋಬೇಡಿ.
ಅಂದ್ರೆ ಅಮಿತ್ ಶಾ ಅವರಿಗೆ ಫ್ಯಾಷನ್.
ನೋ ನೋ ನೋ, ಕಾಂಗ್ರೆಸ್ನವರು ಅಂಬೇಡ್ಕರ್ ಹೆಸರು ಹೇಳೋದು ನಿಮಗೆ ಫ್ಯಾಷನ್ ಆಗಿದೆ ಅಂತ ಅವ್ರಿಗೆ ಹೇಳಿದ್ದಾರೆ, ಕಾಂಗ್ರೆಸ್ನವ್ರಿಗೆ ಹೇಳಿರೋದು.
ಕಾಂಗ್ರೆಸ್ನವ್ರಿಗೆ ಹೇಳಿ.
ನನಗೆ ಒಬ್ಬ ದಲಿತ ಆಗಿ ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫ್ಯಾಷನ್, ಯಾಕೆಂದ್ರೆ ಅವರೇ ಮಾಡೆಲ್ ನನಗೆ. ಇದು ಒಂದು. ಎರಡನೇದು, ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಎಮೋಷ್ನಲ್ಲು. ಆ ಕಾರಣಕ್ಕೆ ನಾನು ಈ ಈ ಈ ಒಂದು ಹನ್ನೆರಡು ಸೆಕೆಂಡ್ ವಿಚಾರ ಇದೆಯಲ್ಲ, ಅದನ್ನು ನಾನು ಡಿಫೆಂಡ್ ಮಾಡ್ಕೊಳ್ಳಲ್ಲ. ಇದೆರಡನ್ನೂ ಮೀರಿದಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೊಂದು ಮಿಷನ್. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅವರೊಂದು ಮಿಷನ್. ಆ ಮಿಷನ್ ಯಾವುದು ಅಂತಂದ್ರೆ ಶೋಷಿತ ವರ್ಗಗಳನ್ನ ಸಾಮಾಜಿಕ ಆರ್ಥಿಕ ಅಸಮಾನತೆಯಿಂದ ಮೇಲೆತ್ತಿ ಮೇನ್ ಸ್ಟ್ರೀಮಿಗೆ ತಂದು ಗವರ್ನಿಂಗ್ ಕ್ಲಾಸ್ ಆಗಬೇಕು ಅಂತ ಮಿಷನ್ ಇಟ್ಕೊಂಡಿದ್ರು. ಆ ಮಿಷನ್ಗೆ ಅಡ್ಡಿಪಡಿಸಿರೋದು ದಾಖಲೆಗಳ ಸಮೇತ ಹೇಳ್ತಾ ಇದ್ದೀನಿ. ಮೂವ ಮೊದಲ ಮೂವತ್ತು ವರ್ಷಗಳ ಕಾಲ ಆ ಮಿಷನ್ಗೆ ಅಡ್ಡಿಪಡಿಸಿರೋದು ಕಾಂಗ್ರೆಸ್ನವರು. ಅದನ್ನ ನಾವು ಮಾತಾಡ್ತಾ ಇದ್ದೀವಿ ಜನರಿಗೆ.
ಸಂಜೆ ಬನ್ನಿ, ಉಳಿದಿದ್ದೆಲ್ಲ ಸಮಗ್ರವಾಗಿ.
ಎಸ್.